ಗಾಡಿಗೆ ಕೆಟ್ಟೋಗ್ಬಿಟ್ಟೈತೆ. ಸದ್ಯ ಸೈಡ್ಗೆ ಹಾಕೊಂಡ ನಾನು, ಇಲ್ಲ ಅಂದಿದ್ರೆ ಇದ್ದಿದ್ದು. ಇವರೆಲ್ಲ ಟೂ ವೀಲರ್ ಬಂದವ್ರೆ, ಯಾಕಂದ್ರೆ ಇಲ್ಲಿ ತುಂಬಾ ಕೆಲಸ ಐತೆ, ಬೇರೆ ಏನೋ ಶಿಫ್ಟ್ ಮಾಡ್ಬೇಕಂತೆ. ಶಿಫ್ಟ್ ಸೆವೆಂಟಿ ಫೈವ್ ಹದಿನೈದು ಇಂಚು ಅದು ಎದುರುಗಡೆ ಅದೇ ಹಳೆ ಟೈರ್ ಇರೋದು. ಇದು ಇನ್ನೊಂದ್ ಸ್ವಲ್ಪ ಐತೆ, ಇದೇನೋ ಉಚ್ಕೊಂಡು ಅಂದ್ರೆ ಮ್ಯಾಗ್ ವೀಲ್ ಹಾಕ್ಸೋಣ ಅಂತ ಇದೀನಿ, ನೋಡೋಣ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಇವತ್ತು ಎಲ್ಲಪ್ಪ ಅಂದ್ರೆ ಮೈಸೂರು ರೋಡು, ಮೈಸೂರಿಗೆ ಏನು ಹೋಗ್ತಾ ಇಲ್ಲ, ಇಲ್ಲೇ ದೊಡ್ಡಲ್ಮರ ಹತ್ರ ಇದು ಮುತ್ತಿನಾಗ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಹತ್ರ ಒಂದ್ ಪಾಯಿಂಟ್ ಹೇಳಿದಾರೆ, ಅಲ್ಲಿ ಗೋಡನ್ ಇದೆ ಬುಕ್ಕಿಂದು. ಫಸ್ಟ್ ಅದು ಬಂದು ಇಲ್ಲೇ ಸ್ಯಾಟಲೈಟ್ ಹತ್ರ ಟಿಂಬರ್ ಲೇಔಟ್ ಅಲ್ಲಿ ಇತ್ತು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಹೋಗಿ ಸ್ವಲ್ಪ ಬುಕ್ ಇದೆಯಂತೆ ಸ್ಕೂಲ್ ಐಟಮ್, ಅಲ್ಲೋಗಿ ಹಾಕೋ ಬನ್ನಿ ಅಂತ ಹೇಳಿದ್ರು. ಬೆಳ ಬೆಳಗ್ಗೆ ಫೋನ್ ಮಾಡಿದ್ರು. ಹೋಗ್ತಾ ಯಾರಿಲ್ಲ, ಒಬ್ನೇನೆ. ನೋಡಿ ಇದು ಮೈಸೂರು ಹೈವೇ. ಇಲ್ಲಿ ಹತ್ತದ ಅಂದ್ರೆ ಸೀದಾ ಬಿಡದಿಗೆ ಎಳಿಯೋದು, ಸರಿಯಾಗಿ ಎಳಿತಾರೆ. ನೂರ ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಇಲ್ಲಿ. ನಾವು ಕೆಳಗಡೆ ಹೋಗಿ ಅಲ್ಲಿ ಮುಂದೆ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಕುಂಬಳಗೂಡು ಪೊಲೀಸ್ ಸ್ಟೇಷನ್ ಹತ್ರ ಯೂ ಟರ್ನ್ ಮಾಡ್ಕೋಬೇಕು. ಯೂ ಟರ್ನ್ ಮಾಡ್ಕೊಂಡು ದೊಡ್ಡಲ್ಮ ರೋಡಲ್ಲೇ ಹೋಗಿ ಲೋಡಿಂಗ್ ಮಾಡ್ಕೋಬೇಕು. ಬನ್ನಿ ನಾ ಮುಂದೆ ಹೋಗ್ತಾ ಹೋಗ್ತಾ ಹಂಗೆ ಯೂ ಟರ್ನ್ ಮಾಡ್ಕೊಂಡು ಅಲ್ಲಿ ಯೂ ಟರ್ನ್ ಮಾಡ್ಕೊಂಡು ರಾಜರಾಜೇಶ್ವರಿ ಇಂಜಿನಿಯರಿಂಗ್ ಕಾಲೇಜ್ ಇದೆಯಲ್ಲ, ಇಲ್ಲಿ ಲೆಫ್ಟ್ ತಗೊಂಡು, ಓ ಇದೇನ್ ಗುರು ಇಲ್ಲಿ ಇಷ್ಟು ದೊಡ್ಡ ಗಾಡಿಗೆ ಕೆಟ್ಟೋಗ್ಬಿಟ್ಟೈತೆ. ಸದ್ಯ ಅವ್ನ್ ಸೈಡ್ಗೆ ಹಾಕೊಂಡ ನಾನು, ಇಲ್ಲ ಅಂದಿದ್ರೆ ಎಲ್ಲ ಜಾಮ್ ಮಾಡಕ್ ಅವು. ಪಾಪ ಟೈರ್ ಏನೋ ಬ್ಲಾಸ್ಟ್ ಆಗಿದೆ. ಇದೇನ್ ದೊಡ್ಡ ದೊಡ್ಡ ಗಾಡಿಗಳು ಅದ್ ಎಷ್ಟ್ ಬ್ಲಾಸ್ಟ್ ಆಗ್ತಾವಪ್ಪ ಟೈರ್ಗಳು. ಅವ್ನ್ ಹೋತ್ ಇವತ್ತೆಲ್ಲ ಹೋದ್, ಅದ್ ಅಪ್ಪ ಎಲ್ಲ ಹತ್ಸಕ್ ಹೋಗಿರ್ಬೇಕು, ಇದಾಗೈತೆ. ರೈಲ್ವೆ ಗೇಟು ಎಷ್ಟ್ ದಿನ ಆಗೈತೆ ಈ ಕಡೆ ಬಂದು. ಲಾಸ್ಟ್ ನಾನ್ ಯಾವಾಗ ಗೊತ್ತಾ ಬಂದಿದ್ದು, ಒಂದೊಂದ್ ಬುಲೆಟ್ ಬುಲೆಟ್ ಒಂದ್ ವಿಡಿಯೋ ಐತೆ, ಫಸ್ಟ್ ರೈಡ್ ಮಾಡಿದ್ದು ಟೂ ವೀಲರ್ ಅಲ್ಲಿ ಮೋಟರ್ ವ್ಲಾಗಿಂಗ್ ಅದೇ ಫಸ್ಟ್ ಮಾಡಿದ್ದು. ಅವಾಗ ಕ್ಯಾಮ್ರಾ ಏನಿರ್ಲಿಲ್ಲ, ಫೋನ್ ಅಲ್ಲೇ ಮಾಡಿದ್ದು. ಅವಾಗ ಈ ರೋಡಿಗೆ ಬಂದಿದ್ದು ಹೆಚ್ಚು ಕಮ್ಮಿ ಎಂಟೊಂಬತ್ತು ತಿಂಗಳಾಗೈತು. ಇಲ್ಲಿಂದ ಇನ್ನೊಂದ ಎಷ್ಟು, ಇನ್ನೊಂದ್ ಏಳೆಂಟು ಕಿಲೋಮೀಟರ್ ಇರ್ಬೋದು. ಆಗ್ಲಿ ಇಪ್ಪತ್ತೊಂದು ಕಿಲೋಮೀಟರ್ ಬಂದಿದ್ದೀನಿ. ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಡೈರೆಕ್ಟ್ ಆಗಿ ಸಿಗ್ತೀನಿ ಒಂದೇ ಸಲ. ನಾಷ್ಟಾನು ಮಾಡಿಲ್ಲ, ನಾಷ್ಟಾನು ಮಾಡ್ಬೇಕು, ಹೊಟ್ಟೆ ಬೇರೆ ಹಸಿತೈತೆ. ಲೊಕೇಶನ್ಗೆ ಬಂದೆ, ಅಲ್ಲೇ ಅಲ್ಲಿತ್ತು ಲಾಸ್ಟ್ ಟೈಮ್ ಬಂದಿದ್ದು, ಹಂಗೆ ಬಂದಿದ್ದೆ. ಅದೇನೋ ಅಲ್ಲಿ ಬೇಲಿಗಳು ಹಾಕೋರಕ್ಕೆ ಅಲ್ಲಿ ಇಷ್ಟೇ ಇಷ್ಟು ಜಾಗ ಐತೆ, ಜಾಗನೇ ಇಲ್ಲ. ಟಚ್ ಕಿಚ್ ಆಗ್ಬಿಡುತ್ತೆ ಮುಂದ್ಗಡೆ ಹೋಗಿ ಜಾಗ ಬೇ ಮೋಸ್ಟ್ಲಿ ಬೇರೆ ರೋಡ್ ಇರ್ಬೇಕೇನೋ, ಕೊಟ್ಟಿಲ್ಲ ಇವ್ರಿಗೆ. ನೋಡಿ ಈ ಥರ ತಂತಿ ಎಲ್ಲ ಹಾಕು, ಈ ಜಾಗದಲ್ಲಿ ಎಲ್ಲಿ ಬರ್ತದೆ ಗಾಡಿ? ಇಷ್ಟೇ ಇಷ್ಟರಲ್ಲಿ ಎಲ್ಲಿ ಬರುತ್ತೆ?
ಲೋಡ್ ಗಾಡಿ ಹೆಂಗಪ್ಪ ಹಂಗೆ ಹೋಗೋದು? ಬೇರೆ ರೂಟ್ ಏನೋ ಐತೆನೋ ಕೇಳಬೇಕು. ಅಲ್ಲೊಂದು ರೋಡ್ ಐತೆ, ಅಲ್ಲಿ ಬರುತ್ತಾ ಗಾಡಿ? ಬರ್ಬೋದಿತ್ತೇನೋ. ನಾನು ಕಂಬಿಗಳೆಲ್ಲ ಹಾಕಿದ್ರಲ್ಲ, ನಾನು ಸುಮ್ಮನೆ ಯಾಕೆ ರಿಸ್ಕು ಅಂತ ಹೋಗ್ಲಿಲ್ಲ ಆ ಕಡೆ. ನೋಡಿ, ಇದೆ ಮೋಸ್ಟ್ಲಿ ಇದು ಆರೆಂಜ್ ಕಲರ್ ಇದೆಯಲ್ಲ, ಇದೇ ಗೋಡನ್ ಅನ್ಸುತ್ತೆ. ಲಾಸ್ಟ್ ಟೈಮ್ ಇಲ್ಲೇ ಬಂದು ಅಲ್ಲಿ ಬೇರೆ ಗಾಡಿ ಇಲ್ಲಿ ಶಿವಮೊಗ್ಗಕ್ಕೆ ಹೋಗ್ತಾ ಇತ್ತು, ಅದು ದೊಡ್ಡ ಗಾಡೀಲಿ ಫೋರ್ಟೀನ್ ಫೀಟಲ್ಲಿ ಹೋಗ್ತಾ ಇತ್ತು. ನನ್ನ ಗಾಡಿಯಿಂದ ಸ್ವಲ್ಪ ಐಟಮ್ ತಗೊಬಂದು ಆ ಗಾಡಿಗೆ ಶಿಫ್ಟ್ ಮಾಡಿ ಆ ಗಾಡಿನ ಕಳಿಸಿದ್ದು. ನಂಬರ್ ಕೊಟ್ಟವ್ರು, ಫೋನ್ ಮಾಡಬೇಕು. ನಾಷ್ಟಾನು ಮಾಡಲಿಲ್ಲ, ನಾಷ್ಟ ಮಾಡಬೇಕು. ನಂಬರ್ ಹೆಂಗುರು ತೆಗಿಯೋದು? ಬನ್ನಿ, ಲೋಡ್ ಲೋಡ್ ಮಾಡ್ಬೇಕು. ಲೋಡಿಂಗ್ ಹಾಕ್ಬಿಟ್ಟು ಫೋನ್ ಮಾಡ್ತೀನಿ ಒಂದ್ಸಲಿ.
ಪಾಯಿಂಟಿಗೆ ಬಂದು ಹಾಕಿದ್ದೀನಿ. ಇದೊಂದು ಗಾಡಿ ಲೋಡ್ ಆಗ್ತಾ ಇದೆ, ಅರ್ಧ ಆಗಿದೆ, ಇಷ್ಟ ಆಗಿದೆ ಗಾಡಿ. ಇದು ಟ್ವೆಂಟಿ ಫೀಟ್ ಗಾಡಿನೇ, ಫೋರ್ಟೀನ್ ಫೀಟ್ ಗಾಡಿನೇ ಇಷ್ಟ ಆಗಿದೆ. ಇನ್ನೂ ಅಷ್ಟಾಗ್ಬೇಕಂತ ಅಷ್ಟ್ರಲ್ಲಿ ಇಲ್ಲಿಂದ ಹೆಂಗೆ ಹತ್ತಾಕ್ತೀನಿ ಅಂತ ಹೇಳವ್ರೆ. ನೋಡೋಣವರ್ಗು ಇದು ಎಷ್ಟು ದೊಡ್ಡದೈತೆ ಯಪ್ಪ, ಸಿಕ್ಕಾಪಟ್ಟೆ ದೊಡ್ಡ ಗೋಡನ್. ಲೋಡ್ ಮಾಡ್ಕೊಂಡು ಪಟ ಪಟ ಹೊರಡ್ಬೇಕು ಇಲ್ಲಿಂದ. ಅವ್ರು ಬೇರೆ ಲೇಟ್ ಆಗುತ್ತೆ, ಬೇಗ ಬನ್ನಿ ಅಂತ ಅವ್ರೆ. ತೋರಿಸ್ತೀನಿ ನೋಡಿ, ಲೋಡ್ ಆಗಿದೆ ನೋಡಿ. ಇಲ್ಲೇನ್ ಕಾಣಿಸ್ತೈತೆ, ಇಲ್ಲೇನೆ ಮುಕ್ತಿನಾಗ ದೇವಸ್ಥಾನಕ್ಕೆ ಹೋಗೋ ಅಚ್ಚು. ಇಲ್ಲಿಂದ ಮುಂದೆ ಹೋಗಿ ಒಂದ್ ಇನ್ನೂರ್ ಮುನ್ನೂರ್ ಮೀಟರ್ ಲೆಫ್ಟ್ ತಗೊಂಡ್ರೆ ಮುಕ್ತಿನಾಗ ದೇವಸ್ಥಾನ. ಮತ್ತೆ ಇಲ್ಲಿಂದ ಸ್ಟ್ರೈಟ್ ಆದ್ರೆ ಬಿಗ್ ಬಾಸ್ ಮನೆ ಏನು ಲೆವೆಲ್ ಹತ್ತನೇ ಸೀಸನ್ ಹನ್ನೊಂದನೇ ಸೀಸನ್ ಏನ್ ನಡೀತಾ ಇತ್ತು ಅದಿಲ್ಲೇ ನಡೀತಾ ಇದ್ದಿದ್ದು. ಹಿಂಗ್ ಹೋದ್ರೆ ದೊಡ್ಡ ಮರ, ಹಿಂಗ್ ಹೋದ್ರೆ ನಮ್ ಗೋಡನ್. ನಾಷ್ಟ ಮಾಡೋಣ ಅಂತ ಬಂದೆ, ಅಲ್ಲಿ ನಾಷ್ಟ ಇರ್ಲಿಲ್ಲ, ಟೀ ಕುಡ್ಕೊಂಡು ಹೋಗ್ತಾ ಇದೀನಿ. ಹೋಗ್ತಾ ಹೋಗ್ತಾ ತಿನ್ನೋ ಅಲ್ಲೊಂದು ಹೋಟ್ಲ್ ನೋಡ್ದೆ, ಸಿಕ್ಕಾಪಟ್ಟೆ ಜನ ಇದ್ರು. ಜನ ಇದ್ರು ಅಂದ್ರೆ ಚೆನ್ನಾಗಿರುತ್ತೆ ಅಂತ ಅರ್ಥ. ಹೋಗ್ ಅಲ್ಲೇ ಮಾಡ್ಕೊಂಡು ಹೋಗೋಣ.
ಫೈನಲಿ ಎಲ್ಲ ಲೋಡ್ ಆಯಿತು. ಇಷ್ಟೇ ಐಟಮು. ಇನ್ನೂ ಅಲ್ಲಿಗೆ ಹೋಗಿ ಹಾಕೋಬೇಕು. ಟಾರ್ಪಲ್ ಒಂಚೂರು ಬಿಟ್ಕೋಬೇಕು. ಯಾವನ ದೇಪ್ಬಿಡ್ತಾನೆ ಹಿಂದ್ಗಡೆಯಿಂದ, ಒಬ್ಬನೇ ಬೇರೆ ಅಲ್ಲ. ಹಾಕೊಂಡು ಇನ್ನೊಂದು ಬಿಲ್ ಬಂದಿಲ್ಲ. ಬಿಲ್ ಬಂದಿದ ತಕ್ಷಣ, ಬಿಲ್ ಅಂದ್ರೆ ಇವ್ರು ಕೊಟ್ಟಾರ, ಅವ್ರ ಕಡೆಯಿಂದ ಒಂದು ಬಿಲ್ ಬರ್ಬೇಕಂತೆ. ಬರೋ ತನಕ ಅಲ್ಲೇ ಇರು, ಒಂದು ಹತ್ತು ನಿಮಿಷ ಕಳಿಸ್ತೀನಿ ಅಂತ ಹೇಳಾರೆ. ಕಳ್ಸಿದ್ಮೇಲೆ ಹೊಡ್ತಾರದೆ. ಬನ್ನಿ ಸೀದಾ ವೀಡಿಯೋ ಲೆಂತ್ ಆಗ್ಬಿಡುತ್ತೆ. ಅಲ್ಲಿಗೆ ಹೋದ್ಮೇಲೆ ಒಂದೇ ಸಲ ಸಿಗ್ತೀನಿ.
ಫೈನಲಿ ನಮ್ಮ ರೋಡಿಗೆ ಬಂದೆ ನಾವು, ತವರ ಮನೆ ಹತ್ರ. ಟೈಮ್ ಎಷ್ಟು ನೋಡಿ, ಹನ್ನೆರಡೂವರೆ. ಎಷ್ಟು ಗಂಟೆಗೆ? ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತಾ ಇದ್ದೆ, ಹನ್ನೆರಡುವರೆಗೆ ಬಂದಿದ್ದೀನಿ. ಅಲ್ಲೂ ಕಾಯ್ತಾ ಇದಾರೆ, ಲೋಡ್ ಮಾಡ್ಬೇಕಂತೆ. ಬನ್ನಿ ಅಲ್ಲಿ ಲೋಡ್ ಮಾಡ್ಕೊಂಡು ಒಂದೇ ಸಲ ಹೊರಡೋಣ, ಲೇಟ್ ಬೇರೆ ಆಗ್ತೈತೆ ಅಂತವ್ರೆ. ಇಲ್ಲೂ ಬಂದು ಲೋಡ್ ಮಾಡ್ಕೊಂಡ್ರೆ ರೋಡ್ ಫುಲ್ ಜಾಮ್ ಆಗ್ಬಿಟ್ಟೈತೆ. ಸ್ವಲ್ಪನೇ ಐಟಮ್ ಇದ್ದಿದ್ದು, ಅಲ್ಲಿ ಎಲ್ಲ ಜಾಮ್ ಆಗಿ ಕ್ಲಿಯರ್ ಮಾಡ್ತಾ ಅವ್ರೆ.
ಒಂಚೂರು ಮುಂದೆ ಹೋಗಿ ಬನ್ನಿ, ನಾವು ಹೊಸಕೋಟೆಗೆ ಹೋಗ್ತಾ ಇರೋಣ. ಫೈನಲಿ ಲೊಕೇಶನ್ ಬಂದ್ವಿ, ಎಲ್ಲ ಅನ್ಲೋಡ್ ಮಾಡ್ತಾ ಇದೀವಿ. ಅಮ್ಮ ಲೇಕೆ ಜಾಬ ಜಲ್ದಿ ಜಲ್ದಿ. ನೋಡಿ ಇದೇ ಸ್ಕೂಲು, ಶರಣ್ ಪಬ್ಲಿಕ್ ಸ್ಕೂಲ್. ಬರೀ ಇಷ್ಟ ಒಂದು ಹತ್ತು ಕಟ್ಟಿತ್ತು. ಇದೆಲ್ಲ ಅಲ್ಲಿಂದ ಹಾಕೋ ಬಂದ್ವಿ ದೊಡ್ಡ ಮರದಿಂದ. ಪುಟ್ಟ ಪುಟ್ಟ ಅನ್ಲೋಡ್ ಮಾಡ್ಬಿಡೋಣ ಬೇಗ ಬೇಗ. ಏಯ್ ಜಲ್ದಿ ಜಲ್ದಿ ಲೇಕೆ ಜಾರೇ. ಕ್ಯಾ ಹೋ ಗಯಾ? ಹಾ ಸಂಬಳ ಕೊಡ್ತಾ ಅರ್ಧಂಬರ್ಧ ಕಾರಣ ಇವ್ರದೆಲ್ಲ. ಕ್ಯಾ ಕ್ಯಾ
शांत हो जाएगा डिलीवरी।
क्या हो जाएगा? अभी अनलोड करके जाता रहता, चल के आना इधर से। क्या हुआ भाई? वो सर का ऊपर डाल ले, ऐसा लेके जाना, ऐसा लेके जा, ऐसा लेके जा, ऐसा ऐसा। हाँ हाथ के ऊपर डाल देता ऐसे ऐसा। हाँ चपीचा
क्या बिरयानी जाएंगे।
क्या? हाँ जल्दी जल्दी अनलोड करके चले जाएंगे.
सारे सारे सारे
ಇವ್ರು ಯಾರು ಬಂದಿರ್ಲಿಲ್ಲ ನನ್ನ ಜೊತೆ, ಅವ್ರು ಇನ್ನೂ ಒಬ್ಬರೇ ಬಂದಿದ್ದಿದ್ದು. ಇವರೆಲ್ಲ ಟೂ ವೀಲರ್ ಬಂದವ್ರೆ. ಯಾಕಂದ್ರೆ ಇಲ್ಲಿ ತುಂಬಾ ಕೆಲ್ಸ ಐತೆ, ಬೇರೆ ಏನೋ ಶಿಫ್ಟ್ ಮಾಡ್ಬೇಕಂತೆ. ಶಿಫ್ಟ್ ಮಾಡಿ ನಾವು ಬರ್ತೀವಿ, ನೀವು ಹೋಗಿ ಅನ್ಲೋಡ್ ಮಾಡಿ ಅಂದ್ರು. ನಾನಿದು ಹೊಸಕೋಟೆ ಅನ್ಕೊಬಿಟ್ಟಿದೆ, ಹೊಸಕೋಟೆ ಅಂತ ಹೊಸಕೋಟೆಗೆ ಹೋಗ್ಬಿಡ್ತಾ ಇದ್ದೆ. ಅಲ್ಲ ಹೊಸಕೋಟೆ ಎಲ್ಲ ಇಲ್ಲೇನೆ ಇದು ಹಲಸೂರು, ಅದು ಎಂ ಎಂ ರೋಡ್ ಏನೋ ಐತೆ ಅದು. ಇಲ್ಲಿಂದ ಈಗ ಅಲ್ಲೊಂದ್ ಮೈನ್ ರೋಡ್ ಸಿಗುತ್ತೆ, ಅಲ್ಲಿ ಮೈನ್ ರೋಡ್ ಲೆಫ್ಟ್ ತಗೊಂಡ್ರೆ ಕಮಾಂಡೋ ಹಾಸ್ಪಿಟಲ್ ಅಂತ ಐತೆ, ಅಲ್ಲಿಗೆ ಹೋಗುತ್ತೆ. ಏ ಲೊಕೇಶನ್ ಕಿಧರ್ ಭಾಯ್?
Cambridge road, Cambridge road.
M L A road. ಹಾ ಕೇಂಬ್ರಿಡ್ಜ್, ಕೇಂಬ್ರಿಡ್ಜ್ ಏನಂತ ಸಿಕ್ಕಲ್ಲ ನನ್ ಮಗ. ಬನ್ನಿ ಇನ್ನೆಲ್ಲ ಅನ್ಲೋಡ್ ಮಾಡಿ ಒಂದೇ ಸಲ ಸಿಗ್ತೀನಿ.
क्या रे
ಎಲ್ಲ ಅನ್ಲೋಡ್ ಆಯ್ತು ನಮ್ದು.
दोनों क्या हिसाब है?
ಹ್ಮ್ ಒಂದೊಂದು ಒಂದೊಂದು ಎರಡೆರಡು ತಗೊಂಡ್ ಹೋಯ್ತವನೆ.
भवानी आज तुझे बिरयानी खिलाएंगे शाम को रोजे टाइम।
ಹಾ ಖಿಲಾಂಗೆ ಖಿಲಾಂಗೆ ಬಿರಿಯಾನಿ.
नहीं बा, अभी है बाहर में।
ಹಾ ಹೋಗ.
तू क्या समझ रहा है? हमें कहते वो आज मिलेगा था।
हाँ, लेके जाना जल्दी जल्दी। रोटी नहीं चाहिए, नहीं नहीं चाहिए मेरे को। ಬಾಯ್ ಬಾಯ್ ಬೋಲ್ ಬಾ, ಬಾಯ್ ಹೇಳ. ಗಾಡಿ ಎಲ್ಲ ಅನ್ಲೋಡ್ ಮಾಡಿ ಸೈಡ್ಗೆ ಹಾಕ್ಬಿಟ್ವಿ. ಇವ್ರ ಪಾಪ ಇವರು ಉಪವಾಸ ಬೇರೆ ಇದ್ರಲ್ಲ, ಒಂಚೂರು ಹೆಲ್ಪ್ ಮಾಡೋಣ ಅಂತ ಎಲ್ಲ ಲಿಫ್ಟಿಗೆ ಎತ್ತೆತ್ತು ಹಾಕ್ತಾ ಇನ್ನೆಲ್ಲ ಆಯ್ತು. ಇನ್ನೊಂದು ಟ್ರಿಪ್ ಹಾಕಿದ್ರೆ ಮುಗೀತು. ಮುಗಿದ್ಮೇಲೆ ಇಲ್ಲಿಂದ ಬೇರೆ ಐತೆ ಏನೋ ಗೊತ್ತಿಲ್ಲ, ಸೀದಾ ಹೋಗ್ತಾ ಇರೋದೆ. ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ಊಟ ಮಾಡಿಲ್ಲ, ಮನೆ ಇನ್ನೇನ್ ಮನೆಗ್ ಬರ್ತೀನಿ ಅಂತ ಊಟ ಮಾಡ್ಲಿಲ್ಲ. ಮನೆ ಹತ್ರ ಗೋಲ್ಡ್ ಏನಪ್ಪಾ ಅಂತ ನೋಡಿ, ಗಾಡಿ ಹಾಕಕ್ಕೆ ಜಾಗ ಇರಲ್ಲ. ಇಲ್ಲಿಂದ ಅಲ್ಲಿವರೆಗೂ ನಿಲ್ಸಿರ್ತಾರೆ ಏಕ. ಅಲ್ಲೊಂದ್ ಜಾಗ ಐತೆ, ಅಲ್ಲಿ ಆದ್ರೆ ಹಾಕ್ಬೇಕು, ಇಲ್ಲ ಅಂದ್ರೆ ಇನ್ನು ಮುಂದೆ ಮೈನ್ ರೋಡಲ್ಲಿ ಹಾಕ್ಬೇಕಷ್ಟೇ. ಆಗುತ್ತೆ ಗುರು. ಹಿಂಗೊಂದ್ ತಳ್ಬೇಕು ನೋಡಿ, ಕಷ್ಟ ಹತ್ರ ನಿಲ್ಲಿಸ್ಬೇಕು. ಇದು ಹಿಡಿದ್ಬಿಟ್ಟು ನೋಡಿ, ಎಲ್ಲೂ ಜಾಗನೇ ಇಲ್ಲ. ಹಾಕಿದೀನಿ ಗಾಡಿ. ಟೈರ್ ನೋಡಿ ಮೊನ್ನೆ ಹಾಕ್ಸಿದ್ದು ಜೆ ಕೆದು ಎಕ್ಸ್ಟ್ರಾ ಬಟನ್. ಈ ಕಲ್ಗಳು ಸಿಗಾಕತ್ತವೆ ಅಂದ್ರೆ ದಪ್ಪ ಕಲ್ಲು ಸಿಗಾಕಲ್ಲ, ಚಿಕ್ಕ ಚಿಕ್ಕ ಕಲ್ಲುಗಳೇ ಸಿಗಾಕೊಳ್ಳೋದು ಗಾಡಿಗೆ. ಅದು ಹಳೆ ಟೈರ್ ಇದ್ದಿದ್ದು ನೂರ ತೊಂಬತ್ತೈದು, ಇದು ಬಂದ್ಬಿಟ್ಟು ಇನ್ನೂರ ಹದಿನೈದು ಬಾರ್ ಸೆವೆಂಟಿ ಫೈವ್, ಹದಿನೈದು ಇಂಚು. ಅದು ಎದುರುಗಡೆ ಅದೇ ಹಳೆ ಟೈರ್ ಇರೋದು. ಇದು ಇನ್ನೊಂದ್ ಸ್ವಲ್ಪ ಐತೆ, ಏನೋ ಉಚ್ಕೊಂಡು ಅಂದ್ರೆ ಮ್ಯಾಗ್ ವೀಲ್ ಹಾಕ್ಸೋಣ ಅಂತ ಇದೀನಿ, ನೋಡೋಣ ಏನಾಗುತ್ತೆ ಏನೋ. ಆ ಟೈಮ್ಗೆ ಟೈರ್ ಹೋಗೋ ಟೈಮ್ ದುಡ್ಡು ಇತ್ತು ಅಂದ್ರೆ ಹಾಕ್ಸ್ಬಿಡ್ತೀನಿ. ಸದ್ಯಕ್ಕೆ ಯಾವ್ದು ಇಲ್ಲ, ಎಲ್ಲ ಖಾಲಿ. ಮತ್ತೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಹಂಗೆ ನೋಡ್ತಾ ಇದ್ದೀರಾ, ಯಾಕೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.